ಆಗದೆ ಇದ್ರೆ ಸರ್, ಯಾಕಂದ್ರೆ ಮಣ್ಣಡಿ ಸಿಲುಕಿದೆ ಸರ್,
ಇಷ್ಟು ದಿನ ಅಂತ ಟೈಮ್ ಇರುತ್ತೆ ಪೊಲೀಸ್ ಪ್ರಕಾರ.
ಗೊತ್ತಿಲ್ಲ, ಅವ್ರು ಇಲ್ಲ ಸತ್ತಿದಾರೋ ಇಲ್ವೋ ಅಂತಕ್ಕಂಥದ್ದು ಗೊತ್ತಿಲ್ಲ.
ಇದುವರೆಗೂ ರಸ್ತೆ ಮೇಲಿರೋ ಮಣ್ಣನ್ನು ಮಾತ್ರ ತೆರವಾಗಿದೆ. ರಸ್ತೆ ಮೇಲಿರೋ ಮಣ್ಣನ್ನು ಮಾತ್ರ ತೆರವು ಮಾಡಿ ಹುಡುಕಿದ್ದಾರೆ. ಅದಕ್ಕಿಂತ ಮುಕ್ಕಾಲ್ ಭಾಗ ನದಿಯಲ್ಲಿ, ನದಿ ದಂಡೆ ಮೇಲೆಲ್ಲ ಇದೆ. ಅಲ್ಲಿನೂ ಹುಡುಕಾಟ ಕಾರ್ಯಾಚರಣೆ ಇನ್ನೂ ಆಗಿಲ್ಲ.
ಅಲ್ಲೂ ಮಾಡ್ತಾರೆ.
ಸಿಕ್ಕಿರೋ ಡೆಡ್ ಬಾಡಿಗಳು ನದಿ ದಂಡೆ ಮೇಲೆ ಸಿಕ್ಕಿರೋದು, ಯಾವ್ದು ಹುಡುಕಿ
ನೇವಿಯವರಿಗೆ, ಆರ್ಮಿಯವರಿಗೆ ರಿಕ್ವೆಸ್ಟ್ ಮಾಡಿದ್ದೇವೆ, ಅಲ್ಲಿ ಸ್ಕ್ಯಾನ್ ಮಾಡಿ.
ಆರ್ಮಿ ಅವ್ರಿಗೆ, ನೇವಿ ಅವ್ರಿಗೆ, ಮತ್ತೆ NDRF
ನೀರಿನಲ್ಲೂ ಕೂಡ ಸ್ಕ್ಯಾನ್ ಮಾಡ್ಬೇಕು.
ಅಲ್ಲೂ ಕೂಡ ಮಾಡಬೇಕು. ನದಿ ಕೂಡ ಎಲ್ಲರೂ
ಫಸ್ಟ್ ಸ್ಕ್ಯಾನ್ ಮಾಡ್ಬೇಕು.
ಅದನ್ನೆಲ್ಲರೂ ಕೂಡ ಮಾಡಬೇಕು ಅಂತ ಹೇಳಿ.
ಸರ್, ಈಗ
ಒಬ್ರು ಒಬ್ರು.
ಸರ್, 15 ಸಾವಿರ ಅಧ್ಯಕ್ಷ ಹೇಳಿದ್ರು. ಅದೇ ಟೈಮಲ್ಲಿ ನಿಮ್ ಕಂದಾಯ ಸಚಿವರನ್ನ ಕಳಿಸ್ಬಿಟ್ಟು ಏನ್ ನಡೀತಾ ಇದೆ ಅಂತ ಹೇಳ್ಬೋದಾಗಿತ್ತಲ್ಲ ಸರ್. ಒಂದ್ ವಾರ ತಗೋಬೇಕಾಗಿತ್ತು ಅದಕ್ಕೆ. 15 ಸಾವಿರಕ್ಕಿಂತ ನಿಮ್ಮ ಅಧಿವೇಶನ ಇಂಪಾರ್ಟೆಂಟ್ ಅಂತ ನಿಮ್ಗೆ?
ಯಾರು?
ಅಲ್ಲ ಸರ್, 15 ಸಾವು ಅಂತ ನಿಮ್ಮ ಶಾಸಕರೇ ಅಧಿವೇಶನದಲ್ಲಿ ಹೇಳಿದ್ರು.
15 ಅಲ್ರಿ, 11 ಜನ ಮಿಸ್ಸಿಂಗ್ ಅಂದ್ರೆ ನೀವು 15 ಹೇಳ್ತೀರಿ.
ಅಲ್ಲ, ನಿಮ್ಮ ಶಾಸಕರು ಹೇಳಿದ್ದು.
10 ಜನ ಮಿಸ್ಸಿಂಗ್ ಅಂದ್ರೆ ನೀವು 15 ಹೇಳ್ತೀರಲ್ಲ.
ನಿಮ್ ಶಾಸಕರು ಹೇಳಿದ್ರು ಸರ್, ನಿಮ್ ಶಾಸಕರ ಅಧಿವೇಶನ ಹೇಳಿದ್ರು.
ಯಾರು ಶಾಸಕರೇ ಹೇಳ್ದದು ಆಯ್ತು ನೋಡಪ್ಪ, ಹೇಳ್ರಿ ಇಲ್ಲಿ.
ಬಟ್ 15 ಸಾವು ಸಾವಾಗಿದ್ರೆ ನಿಮ್ ಕಂದಾಯ ಸಚಿವರನ್ನ ಹಾ ಸರ್,
ಸುಮ್ನೆ ನೀವೇ ಮಾತಾಡಿದ್ರು ಭಾಷಣ ಮಾಡಿದ್ರೆ ಹೆಂಗೆ? 10 ಜನ ಮಿಸ್ಸಿಂಗ್ ಆಗಿರೋದು ಗೊತ್ತಾಯ್ತಾ? ಶಾಸ್ತ್ರ ಹೇಳಿದ್ರು ಅವ್ರು ಹೇಳಿದ್ರು ಅಲ್ಲ. ಈಗ ನಿಮ್ಗೇನಾದ್ರು ಮಾಹಿತಿ ಇದೆಯಾ?
ಇಲ್ಲ ನಿಮ್ ಶಾಸಕರು ಹೇಳಿದ್ರು,
15 ಜನ, 15 ಜನ ನೀವು ಮಾಹಿತಿ ಇದೆಯನ್ರಿ?
ನಿಮ್ ಶಾಸಕರ ಅಧಿವೇಶನದಲ್ಲಿ
ನಮ್ ಶಾಸಕರು ಹೇಳೋದು ಬೇಡ, ನಿಮ್ಮ ಹತ್ರ ಮಾಹಿತಿ ಇದೆಯಾ?
ನೀವ್ ಹೇಳಿ.
ಅವ್ರು ನನ್ಗೆ ಹೇಳೋದು 11 ಜನ
ಅಲ್ಲ ಸರ್, ಅಧಿವೇಶನದಲ್ಲಿ ಹೇಳಿದ್ರು ಸರ್, ಓಪನ್ ಆಗಿ ಅಧಿವೇಶನದಲ್ಲಿ
ಇಲ್ಲಪ್ಪ, ಇಲ್ಲ
ಸರ್,
ಕಳಿಸ್ಬೇಕಾಗಿತ್ತಲ್ಲ ಸರ್. 11 ಜನ
ಕೇಳಪ್ಪ ಇಲ್ಲಿ, ನಾನು ಅವತ್ತೇ ಮಂತ್ರಾಲಯ ವೈದ್ಯವರನ್ನ ಕಳಿಸಿದ್ದೇನೆ, ಡಿಸ್ಟ್ರಿಕ್ಟ್ ಇನ್ಚಾರ್ಜ್ ಮಿನಿಸ್ಟರ್ ಅವರನ್ನ
ಅಲ್ಲ ಸರ್, ಜಿಲ್ಲಾ ಉಸ್ತುವಾರಿ ಸಚಿವರು
ಸರ್, ಒಂದೇ ಪ್ರಶ್ನೆ ಸರ್.
ಕಳಿಸಿದ್ದೇನೆ, ಶಾಸಕರು ಇಲ್ಲೇ ಇದ್ದಾರೆ.
ಸರ್, ಒಂದೇ ಪ್ರಶ್ನೆ ಸರ್. ಈಗ ಈ ಗುಡ್ಡ ಕುಸಿತ ಘಟನೆ ಯಾವುದೇ ರೀತಿಯಾದಂತಹ ಪ್ರಕೃತಿ ವಿಕೋಪದಲ್ಲಿ ಆದದ್ದಲ್ಲ ಎನ್ನುವಂತ ಬಗ್ಗೆ ಇಲ್ಲಿನ ಜನರು ಎಲ್ಲರೂ ಆರೋಪವನ್ನ ಮಾಡ್ತಾರೆ. ಇದು IRB ಕಂಪನಿಯ ಅವೈಜ್ಞಾನಿಕ ಕಾಮಗಾರಿಯಿಂದ ಆದದ್ದು ಅಂತ ಇದ್ ಮಾಡ್ತಾರೆ.
ಕಾಮಗಾರಿ
ಅವ್ರ ವಿರುದ್ಧ ಏನ್ ಆಕ್ಷನ್ ಮುಂದಾಗ್ತೀರಿ ಸರ್?
ಏನು ಆಕ್ಷನ್ ತಗೊಳ್ತಿಲ್ಲ ಸರ್ ಆಕ್ಚುಲಿ.
ಕೇಳಪ್ಪ ಇಲ್ಲಿ, ಯಾರೇ ತಪ್ಪು ಮಾಡಿದ್ರು ಕೂಡ ಅವ್ರ ಮೇಲೆ ಆಕ್ಷನ್. One thing. ಎರಡನೇದು, ಇದು ರಸ್ತೆ ಮಾಡಿರ್ತಕ್ಕಂಥವ್ರು ನ್ಯಾಷನಲ್ ಹೈವೇ ಅವರು, ಗೊತ್ತಾಯ್ತಾ? ಅದರಿಂದ ಇದೆಲ್ಲ ಆದ್ಮೇಲೆ, ಎಲ್ಲ ರೆಸ್ಕ್ಯೂ ಆಪರೇಷನ್ ಎಲ್ಲ ಮುಗಿದ ಮೇಲೆ we look into the matter and ಯಾರು ತಪ್ಪು ಮಾಡಿದ್ರೆ ಅವ್ರ ಮೇಲೆ ಕ್ರಮ
ಅವರು ಕೇಳ್ತಾ ಇದ್ದಾರೆ, ಅವರು ಅದೇ
ಜುಲೈ 16 ಇನ್ಸಿಡೆಂಟ್ ಆಗಿತ್ತು ಸರ್.
ಕೇಳಿದ್ರೆ ಏನಂತ ಉತ್ತರ ಹೇಳೋದು?
ಸಚಿವ ಮಲ್ಕಾಲ್ ಅವರೇ ವಿರೋಧ ಮಾಡಿದ್ರು.
ಯಾರಾದ್ರೂ ಒಬ್ಬರು ಕೇಳ್ರಪ್ಪ.
11 ವರ್ಷದಿಂದ ವರ್ಕ್ ನಡೀತಾ ಇರೋದು ಸರ್ ಇದು.
ಅದ್ರ ಬಗ್ಗೆ ಸಚಿವ ಮಲ್ಕಾಡ್
ಹೇಳ್ರಿ ಇಲ್ಲಿ, ನ್ಯಾಷನಲ್ ಹೈವೇ ಅವರು ಕೇಳಪ್ಪ ತಮ್ಮ, ನ್ಯಾಷನಲ್ ಹೈವೇ ಅವರು ಇನ್ನೂ ರೋಡ್ ಮಾಡಿಲ್ಲ.
320 ಸತ್ತೋಗಿದ್ದಾರೆ.
ಆದ್ರೂ ಕೂಡ ಟೋಲ್ ಕಲೆಕ್ಟ್ ಮಾಡ್ತಾ ಇದ್ದಾರೆ. ನಾನು ನೋಡ್ಕೊ ಬಂದೆ, ಇಲ್ಲಿಂದ ಬಂದೆ, ನಾನು ಗೋವಾದಿಂದ ಬಂದೆ.
400 crore toll collection ಆಗಿದೆ.
ಗೋ ಗೋ ಮಾಡ್ಕೊ ಬಂದಿದ್ದಾರೆ. ಅದರಿಂದ ನನ್ನ ಪ್ರಕಾರ ನಾನು ಅವ್ರ ಜೊತೆ ಮಾತಾಡ್ತೀನಿ, ಕೇಂದ್ರದ ನ್ಯಾಷನಲ್ ಟ್ರಾನ್ಸ್ಪೋರ್ಟ್ ನ್ಯಾಷನಲ್ ರೋಡ್ ಟ್ರಾನ್ಸ್ಪೋರ್ಟ್ ಜೊತೆ ಮಾತಾಡ್ತೀನಿ. ಕಳಪೆ ಕೆಲಸ ಆಗಿದ್ರೆ ಕೂಡಲೇ ಅದನ್ನ ಸರಿಪಡಿಸ್ತಕ್ಕಂಥ ಕೆಲಸವನ್ನ ಮಾಡಬೇಕು. ಮತ್ತೆ ಯಾರು ತಪ್ಪಿತಸ್ಥರಿದ್ದಾರೆ ಅವ್ರ ಕಾಂಟ್ರಾಕ್ಟರ್ ಇರ್ಲಿ ಅಥವಾ ಬೇರೆ ಇಂಜಿನಿಯರ್ ಇರ್ಲಿ, ಅವ್ರ ಮೇಲೆ ಕ್ರಮ ತಗೋಬೇಕು ಅಂತ ಒತ್ತಾಯ ಮಾಡ್ತೀನಿ.
ಗಡ್ಕರಿ ಅವರ ಗಮನ ತರ್ತೀರಾ?
ಸರ್, ಕೇರಳದ ಲಾರಿ ಒಂದು ಸಿಕ್ಕಾಕೊಂಡಿದೆ. ಕೇರಳ ಪೊಲೀಸರು ಇಲ್ಲಿಗೆ ಬರ್ತಾರೆ, ಕೇರಳ ಮೀಡಿಯಾಗಳು ಬರುತ್ತೆ. ರಾಜ್ಯ ಸರ್ಕಾರ ಇಲ್ಲಿ ವಿಳಂಬ ಕಾರ್ಯಾಚರಣೆ ಮಾಡ್ತಿದೆ ಅಂತ ಹೇಳ್ತಾರೆ.
ಕಪ್ಪು ಚುಕ್ಕೆ ಮೇಲೆ ರಾಜ್ಯ ಸರ್ಕಾರ ಕಪ್ಪು ಚುಕ್ಕೆ ಬೀಳ್ತಿದೆ.
ಯಾವುದೇ ರಾಜ್ಯ ಸರ್ಕಾರ ವಿಳಂಬ ಮಾಡಿಲ್ಲ, ವಿಳಂಬ ಕೆಲಸ ಆಗೇ ಇಲ್ಲ, ಎಲ್ಲನೂ ಕೂಡ ತ್ವರಿತವಾಗಿ ಮಾಡ್ತಾ ಇದ್ದೇವೆ.
ಇಲ್ಲ, ಕಾಮಗಾರಿ ತೋರಿಸ್ಲಿಕ್ಕೆ ಸರ್ ನಮ್ಮ ಪೊಲೀಸರೇ ಬಿಡ್ತಿಲ್ಲ ಸರ್.
ಗೊತ್ತಾಯ್ತಾ? ಕೇರಳದವರು ಒಬ್ಬ ಅರ್ಜುನ್ ಅಂತಕ್ಕಂಥವ್ರು, ಅವರು ಮಿಸ್ಸಿಂಗ್ ಆಗಿದೆ. ಅವರು ಕೂಡ ಅವರ ರಾಜ್ಯದವರಲ್ಲ, ಅವ್ರಿಗೋಸ್ಕರವಾಗಿ ಅವ್ರು ಬಂದಿರ್ಬೋದು, ಮೀಡಿಯಾದವ್ರು ಬಂದಿರ್ಬೋದು ಅಥವಾ ಬೇರೆಯವ್ರ ರಾಜಕಾರಣಿಗಳು ಬಂದಿರ್ಬೋದು, ಎಲ್ಲ ಬಂದ್ ಪೊಲೀಸ್ನವ್ರು ಬಂದಿರ್ಬೋದು, ಎಲ್ಲ ಬಂದಿರ್ಬೋದು.
ಪೊಲೀಸರು.
ಬಟ್ ನಾವು ಎಲ್ಲವತ್ತೂ ಕೂಡ ವಿಳಂಬ ಮಾಡದೇನೆ, ನೆಗ್ಲೆಕ್ಟ್ ಮಾಡದೇನೆ ತ್ವರಿತವಾಗಿ ಕೆಲಸ ಮಾಡ್ತಾ ಇದ್ದೀವಿ.